ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
ಹಲೋ ನಮಸ್ಕಾರ, Oneindia Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಅನೂಪ್ ಹೆರಳೆ. ಮೈಸೂರು ರಾಜರ ಮನೆಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಹೌದು, ಕಾರಣ ಮೈಸೂರು ಅರಸ Yaduveer ಕೃಷ್ಣದತ್ತ ಚಾಮರಾಜ ಒಡೆಯರ್ ಪತ್ನಿ Trishika ದೇವಿ ಈಗ ಗರ್ಭವತಿಯಾಗಿದ್ದಾರೆ. ಮಹಾರಾಣಿ ನಾಲ್ಕು ತಿಂಗಳ ಗರ್ಭಿಣಿ ಅನ್ನುವ ಸುದ್ದಿ ಇದೀಗ ಮೈಸೂರು ಮಾತ್ರವಲ್ಲದೆ ನಾಡಿನೆಲ್ಲೆಡೆ ಚರ್ಚಿತ ವಿಷಯವಾಗಿದೆ. ಮೈಸೂರು ರಾಜಮನೆತನಕ್ಕೆ ಮಕ್ಕಳಾಗದಿರಲಿ ಎಂದು ಶತಮಾನಗಳ ಹಿಂದೆ ಅಲಮೇಲಮ್ಮ ಶಾಪ ನೀಡಿದ್ದಳು ಎಂಬ ಮಾತು ಜನಜನಿತವಾಗಿದೆ. ಈ ಹಿನ್ನೆಲೆಯಲ್ಲಿ ರಾಜಮನೆತನದ ಶುಭ ಸುದ್ದಿ ಸಂಚಲನ ಉಂಟು ಮಾಡಿದೆ. ಜಯಚಾಮರಾಜೇಂದ್ರ ಒಡೆಯರ್ ಕಾಲದಲ್ಲಿ ಅಲಮೇಲಮ್ಮ ಮೈಸೂರು ರಾಜರಿಗೆ ಮಕ್ಕಳಾಗದಿರಲಿ ಎಂದು ಶಾಪ ನೀಡಿದ್ದಳು. ಈಕೆ ಈಕೆ ಶಾಪದ ನಂತರ ರಾಜಮನೆತನದ ರಾಜರುಗಳಿಗೆ ಸಂತಾನ ಭಾಗ್ಯವೇ ಇಲ್ಲದಂತೆ ಆಗಿತ್ತು. ದತ್ತು ಪಡೆದ ಬಳಿಕ ರಾಜ್ಯಭಾರ ನಡೆಸಿದವರು ಮಾತ್ರ ಸಂತಾನ ಭಾಗ್ಯ ಕಂಡಿದ್ದರು. ಸೊ ಒಟ್ನಲ್ಲಿ ಮೈಸೂರು ರಾಜಮನೆತನಕ್ಕೆ ಸಂತಸದ ಸಂಭ್ರಮವಾಗಿದೆ. ಇನ್ನೂ ಹೆಚ್ಚಿನ ನ್ಯೂಸ್ಗೆ Oneindia Kannada ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.